ನಾನು ವಿಜಯ್ ಟಿವಿ ಸಂಪಾದಕ ತ್ರಿಮೂರ್ತಿ ಬೆನಕನಹಳ್ಳಿ ಅಂತೇಳಿ. ನನಗೆ ನಿನ್ನೆ ರಾತ್ರಿ 10 ಗಂಟೆ 20 ನಿಮಿಷಕ್ಕೆ afzalpur CDPO ಅವರಿಂದ ಒಂದು ಮೆಸೇಜ್ ಬಂತು. ಏನು ಮೆಸೇಜ್ ಅಂದರೆ, ನಾನು ಅವರಿಗೆ ದುಡ್ಡು ಕೇಳಿದ್ದೇನೆ ಅಂತೇಳಿ ನನಗೆ ಮೆಸೇಜ್ ಹಾಕಿ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ನಾನೇನಾದರೂ ದುಡ್ಡು ಕೇಳಿರುವ ಆಧಾರ ಅವ್ರ ಹತ್ರ ಇದ್ರೆ ಅವ್ರು ಸೀದಾ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರ್ಬೋದು. ನಾನು ದುಡ್ಡು ಕೇಳಿದ್ರೆ ನಿಮ್ಮ ಹತ್ರ ಎವಿಡೆನ್ಸ್ ಏನಾದರೂ ಮೆಸೇಜ್ ಇದೆನಾ, ಫೋನ್ ಪೇ ಇದೆನಾ, ನನಗೇನಾದರೂ ತಾವು ಭೇಟಿಯಾಗಿದ್ದೀರಾ? ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇಲ್ವಾ? ನಾನು ನಿನ್ನೆ afzalpur CDPO ಅವ್ರದ್ದು ಸುದ್ದಿ ಮಾಡಿದ್ದೆ. ಏನ್ ಸುದ್ದಿ ಮಾಡಿದ್ದೆ? ರೇವೂರ್ ಮತ್ತು ಬಡದಾಳ್ ಅಂಗನವಾಡಿಗೆ ನಾನು ವಿಸಿಟ್ ಮಾಡಿದ್ದೆ. ವಿಸಿಟ್ ಮಾಡಿದ ತಕ್ಷಣ ಅಲ್ಲಿ ಅಂಗನವಾಡಿ ಟೀಚರ್ಗಳು ನಮಗೂ ಸುಮಾರು 4ರಿಂದ 5 ತಿಂಗಳವರೆಗೆ ನಮ್ಗೆ ಮಾಲ್ ಕಡಿಮೆ ಬರ್ತಾ ಇದೆ. ಅಕ್ಕಿ 50 ಕೆಜಿ ಕೊಡ್ತಾರೆ, 55 ಕೆಜಿ ರಸೀದಿಯಲ್ಲಿ ಬರೀತಾರೆ. ಬೆಲ್ಲ 47 ಕೆಜಿ ರಸೀದಿಯಲ್ಲಿ ಬರೀತಾರೆ, 42 ಕೆಜಿ ಕೊಡ್ತಾರೆ. ಮತ್ತೆ ತೊಗರಿ ಬೇಳೆ, ತೊಗರಿ ಕಾಳು ಅಂತ ಕೊಡ್ತಾರೆ ಅವ್ರ ಮಕ್ಕಳಿಗೆ, ಅದು ಡೇಟ್ ಡಿಬಾರ್ ಆಗಿದೆ. ನಾನು afzalpur CDPO ಅವ್ರಿಗೆ ಕೇಳಿದೆ, ಅದು ಇಲ್ಲ ರೀ, ಅದು ಫುಡ್ದವ್ರು ಬಂದು ಕೊಡ್ತಾರ, ಅದು ನನಗೇನು ಸಂಬಂಧ ಅಂತ. ಮತ್ತೆ ನೀವೇನ್ ಮಾಡ್ತೀರಿ? ಕತ್ತಿ ಕಾಯ್ತೀರಾ ಅಫಜಲ್ಪುರಲ್ಲಿ? ಬರೀ ಹೋಗೋದು, ಚೇರ್ ಮೇಲೆ ಕುಂದ್ರೋದು, ಬರೋದು ಮಾಡ್ತೀರಾ? ನಾಚಿಕೆ ಆಗಲ್ವಾ ನಿಮ್ಗೆ? ನಾವು ಒಂಥರ ಈಗ ಬಡವ್ರ ಹೊಟ್ಟೆಗೆ, ಬಾಣ್ತಿಯರಾಗ್ಲಿ ಸಣ್ಣ ಮಕ್ಕಳ ಹೊಟ್ಟೆಗೆ ಸೇರ್ಬೇಕಾದಂಥ ದವಸ ಧಾನ್ಯಗಳನ್ನು ನಾವು ಅದನ್ನ ಕಡಿಮೆ ಬರ್ತಾ ಇದೆ ಅಂತ ನಾನು ಮೆಸೇಜ್ ಇದ್ದ ತಕ್ಷಣ ನಾನು ಅಂಗನವಾಡಿಗಳಿಗೆ ವಿಸಿಟ್ ಮಾಡಿದ್ದೆ. ಮತ್ತೆ ನೀವು ಇದನ್ನ ನಿನ್ನೆ ರಾತ್ರಿ ಮೆಸೇಜ್ ಮಾಡಿ ನಾನು ದುಡ್ಡು ಕೇಳಿದ್ದೀನಿ ಅಂತ ಹೇಳ್ತೀರಲ್ಲ, ನಿಮ್ಮಲ್ಲಿ ಏನಾದರೂ ಆಧಾರ ಇದ್ರೆ ನೀವು ಧಾರಾಳವಾಗಿ ಪೊಲೀಸ್ ಸ್ಟೇಷನ್ ಮೆಟ್ಲು ಏರ್ಬೋದು. ಸುಮ್ ಸುಮ್ಕೆ ಒಬ್ಬರ ಮೇಲೆ ಆರೋಪ ಮಾಡೋದು ಸರಿಯಲ್ಲ ಇದು. ನಾನು ನಿಮ್ಗೆ ಭೇಟಿಯಾಗಿದ್ದಿರ್ಬೇಕು, ನಿಮ್ಗೆ ನಾನು ಏನಾದರೂ ಮೆಸೇಜ್ ಗಿಸೇಜ್ ಹಾಕಿದ್ದೀನ, ನಿಮ್ಗೆ ಏನಾದರೂ ಫೋನಲ್ಲಿ ಮಾತಾಡಿದ್ದೀನ, ನನಗೇನಾದ್ರೂ ನೀವು ಫೋನ್ ಪೇ ಮಾಡಿದ್ದೀರಾ? ಯಾಕ್ರಿ ಪ್ರವೀಣ್ ಕುಮಾರ್ ಅವರೇ, ಇದು ಸರಿ ಅನಿಸ್ತಾ ನಿಮಗೆ? ಬಡವ್ರ ಹೊಟ್ಟೆಗೆ ಸೇರ್ಬೇಕಾಗಿದ್ದು ನಿಮ್ಮಂಥ ಭ್ರಷ್ಟ ಅಧಿಕಾರಿಗಳ ಹೊಟ್ಟೆಗೆ ಸೇರ್ತಾ ಇದೆ. ನಿನ್ನೆ ಸುದ್ದಿ ಮಾಡೋದು ನಿಮ್ಗೆ ತ್ರಾಸ ಆಯ್ತಾ? ಮತ್ತೆ ಇನ್ನೊಂದು ಏನು ಹಗರಣ ಇದೆ ಅಂದ್ರೆ, ಮೊಟ್ಟೆಗಳು ಕೊಡ್ತಾರೆ ಇವರು. ಅಂಗನವಾಡಿ ಟೀಚರ್ಗಳೇ ಮೊಟ್ಟೆ ಖರೀದಿ ಮಾಡಬೇಕು ಬಿಟ್ಟು ಇವರು ಕಚೇರಿಯಿಂದಾನೇ ಮೊಟ್ಟೆ ಸಪ್ಲೈ ಆಗ್ತದೆ ಅಂತ ಅಂಗನವಾಡಿ ಟೀಚರ್ ನನಗೆ ಹೇಳಿದರು. ಇಷ್ಟೆಲ್ಲ ನಾನು ನಿನ್ನೆ ರಾತ್ರಿ ಮೆಸೇಜ್ ಮಾಡಿ ಆಮೇಲೆ ಸಾರಿ ಕೇಳ್ತೀರಾ? ಸೊ ನಾನು ಸರಿಪಡಿಸ್ಕೋತೀನಿ. ಆ ಅಂಗನವಾಡಿ ಟೀಚರ್ಗಳ ಮೇಲೆ ಹಾಕ್ತಾರೆ ಅವರು. ಇಲ್ಲ, ಅವರೇ ಇಟ್ಟಿದ್ದಾರೆ, ಡೇಟ್ ಡಿಬಾರ್ ಆಗಿದ್ದ ಮಾಲ್ ಅವರೇ ಇಟ್ಟಿದ್ರು, ಆಮೇಲೆ ಕೊಡ್ತಾರೆ, ಅವ್ರು ಮಾಲೇ ಕೊಡಲ್ಲ ಅಂತ ಹೇಳ್ತೀರಿ. ನೀವೇನ್ ಮಾಡ್ತೀರಿ? ಅಂಗನವಾಡಿಗಳು ವಿಸಿಟ್ ಮಾಡ್ಲಿಕ್ಕಾಗಲ್ಲ ನಿಮ್ಗೆ? ವಿಸಿಟ್ ಮಾಡಿದ್ರೆ ಇದನ್ನೆಲ್ಲ ಯಾಕಾಗುತ್ತೆ? ಕೊಡೋ ಮಾಲಲ್ಲಿ ಸ್ವಲ್ಪ ಸ್ವಲ್ಪ ಕೊಡೋದು, ಯಾವ ಅಂಗನವಾಡಿಗಳಿಗೂ ವಿಸಿಟ್ ಮಾಡೋದಿಲ್ಲ. ವಿಸಿಟ್ ಮಾಡಿದ್ರೆ ಈ ಸದ ನಿಮ್ಮ ಮೇಲೆ ಬರ್ತಂದ್ರೆ ಅಂಗನವಾಡಿ ಟೀಚರ್ಗಳ ಮೇಲೆ ಹಾಕಿ ಅವ್ರಿಗೆ ಪಾಪ ಸಫರ್ ಮಾಡ್ತೀರಾ?